ನಮಸ್ಕಾರ, welcome to YOYO TV Kannada. ಮುಖ್ಯಮಂತ್ರಿ siddaramaiah ಅವರಿಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರಕರಣದಲ್ಲಿ ಮತ್ತೊಮ್ಮೆ ಕಾನೂನು ಸಂಕಷ್ಟ ಎದುರಾಗಿದೆ ಎನ್ನಬಹುದು. ಈಗಾಗಲೇ ಮುಡಾದಿಂದ ತಪ್ಪಿಸಿಕೊಳ್ಳಲು ಸಿಎಂ siddaramaiah ಹಲವಾರು ಕಸರತ್ತುಗಳನ್ನ ನಡೆಸಿದ್ರು. ಇದು ಈಗ ವರ್ಕೌಟ್ ಆಗಿಲ್ಲ ಎನ್ನುವುದಕ್ಕೆ ಈ ಒಂದು ಅಪ್ಡೇಟ್ ಸಾಕ್ಷಿ. ಆದ್ರೆ ಈಗಾಗಲೇ 2025ರ ಫೆಬ್ರವರಿಯಲ್ಲಿ ಲೋಕಾಯುಕ್ತ ಪೊಲೀಸರು siddaramaiah ಅವರ ಪತ್ನಿ ಪಾರ್ವತಿ, ಭಾವ ಮತ್ತು ಇತರರ ವಿರುದ್ಧ ಮುಡಾ ನಿವೇಶನ ಮಂಜೂರಾತಿ ಪ್ರಕರಣದಲ್ಲಿ ಯಾವುದೇ ಸಾಕ್ಷ್ಯ ಸಿಗದ ಕಾರಣ ಲೋಕಾಯುಕ್ತ ವರದಿ ಕ್ಲೀನ್ ಚಿಟ್ ನೀಡಿದ್ರು. ಆದ್ರೆ ಇದಕ್ಕೆ ಬಿಜೆಪಿ ಹಾಗೂ ದೂರುದಾರ ಸ್ನೇಹಮಯಿ ಕೃಷ್ಣ ಆಕ್ರೋಶವನ್ನ ಹೊರಹಾಕಿದ್ರು. ಆದ್ರೆ ಈಗ ಇಡಿ ವರದಿಯಿಂದ siddaramaiah ಅವರಿಗೆ ಶಾಕ್ ನೀಡಲಾಗಿದ್ದು ಮತ್ತೆ ಸಂಕಷ್ಟಗಳು ಶುರುವಾಯ್ತಾ ಎನ್ನಲಾಗ್ತಿದೆ. ಹೌದು, ಮುಡಾ ಹಗರಣ ಬೆಳಕಿಗೆ ಬರುತ್ತಲೇ ಸಿಎಂ siddaramaiah ಅವರಿಗೆ ಸಂಕಷ್ಟಗಳು ಎದುರಾಗುತ್ತಲೇ ಇವೆ. ಲೋಕಾಯುಕ್ತ ವರದಿಯಿಂದ ನೆಮ್ಮದಿಯಾಗಿ ಉಸಿರು ಬಿಟ್ಟಿದ್ದ ಸಿಎಂ siddaramaiah ಈಗ ಇಡಿ ಎಂಟ್ರಿಗೆ ದಂಗಾಗಿ ಕುಳಿತಿದ್ದಾರೆ. ಲೋಕಾಯುಕ್ತ ಈ ವರದಿಯಲ್ಲಿ 14 ನಿವೇಶನಗಳ ಮಂಜೂರಾತಿಯಲ್ಲಿ ಯಾವುದೇ ರಾಜಕೀಯ ಒತ್ತಡವಿರಲಿಲ್ಲ ಮತ್ತು ಇದು ಮುಡಾ ಅಧಿಕಾರಿಗಳ ತಪ್ಪು ಎಂದು ಉಲ್ಲೇಖಿಸಲಾಗಿತ್ತು. ಈ ಬೆಳವಣಿಗೆಯಿಂದ ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ಅಲ್ಲೋಲ ಕಲ್ಲೋಲ ಶುರುವಾಗಿತ್ತು. ವಿರೋಧ ಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಈ ಪ್ರಕರಣವನ್ನ ಸಿಎಂ siddaramaiah ಸರ್ಕಾರದ ವಿರುದ್ಧ ಬಳಸಿಕೊಳ್ಳಲಿವೆ ಎಂದು ಕಿಡಿಕಾರಿದವು. ಇದರಂತೆ ಬಿಜೆಪಿ ಮುಖಂಡರು ಲೋಕಾಯುಕ್ತ ವರದಿ ಪಾರದರ್ಶಕವಾಗಿಲ್ಲ ಎಂಬುದು ಇಡಿ ಅರ್ಜಿಯಿಂದ ಸಾಬೀತಾಗಿದೆ. ಸಿಎಂ siddaramaiah ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂಬುದಕ್ಕೆ ಇದು ಸಾಕ್ಷಿ ಎಂದು ಆರೋಪಿಸಿದರು. ಕಾಂಗ್ರೆಸ್ ಪಕ್ಷವು ಈ ಆರೋಪವನ್ನ ತಳ್ಳಿ ಹಾಕಿದ್ದು, ಇಡಿ ಕೇಂದ್ರ ಸರ್ಕಾರದ ಸೂಚನೆಯಂತೆ ಕೆಲಸ ಮಾಡುತ್ತಿದೆ, ಇದು ಸಿಎಂ siddaramaiah ಅವರ ವಿರುದ್ಧ ಷಡ್ಯಂತ್ರ ಮಾಡುತ್ತಿದೆ ಎಂದು ಹೇಳಿತು. ಆದ್ರೆ ಈಗ ಸಿಎಂ siddaramaiah ಅವರಿಗೆ ಕುತ್ತು ಬಂದಿದೆ. ಅಲ್ಲದೆ ಬಳಿಕ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಈ ಲೋಕಾಯುಕ್ತ ವರದಿಯನ್ನ ಪ್ರಶ್ನಿಸಿದ್ರು ಮತ್ತು ಈಗ ಇಡಿಯು ಈ ವರದಿಯನ್ನ ತಿರಸ್ಕರಿಸುವಂತೆ ಕೋರಿತು. ಅದರಂತೆ ಈಗ ಈ ಅರ್ಜಿಯಲ್ಲಿ ಸಿಎಂ siddaramaiah ಮತ್ತು ಅವರ ಕುಟುಂಬದ ವಿರುದ್ಧ ಸಾಕಷ್ಟು ಸಾಕ್ಷ್ಯಾಧಾರಗಳು ಇವೆ ಎಂದು ಇಡಿ ಆರೋಪಿಸಿದ್ದು, ಲೋಕಾಯುಕ್ತ ವರದಿಯಲ್ಲಿ ಅವರಿಗೆ ತಪ್ಪಿಲ್ಲ ಎಂದು ಹೇಳಿರುವುದು ಸರಿಯಲ್ಲ ಎಂದು ವಾದಿಸಿದೆ. ಈ ಮೂಲಕ ಒಟ್ಟು 8 ಪುಟಗಳ ತಕರಾರು ಅರ್ಜಿಯಲ್ಲಿ ಮುಡಾ ಪ್ರಕರಣದಲ್ಲಿ ಸಿಎಂ siddaramaiah ಅವರ ಪತ್ನಿ ಪಾರ್ವತಿ, ಭಾವ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಇತರರ ವಿರುದ್ಧ ಗಂಭೀರ ಆರೋಪಗಳು ಸಾಬೀತಾಗಿವೆ ಎಂದು ಉಲ್ಲೇಖಿಸಲಾಗಿದೆ ಎಂಬ ಮಾಹಿತಿ ಬಂದಿದೆ. ಈ ಮೂಲಕ ಸಿಎಂ siddaramaiah ಅವರಿಗೆ ಮತ್ತೆ ಈಗ ಕಾನೂನು ಸಮರ ಮುಂದುವರಿಯಲಿದೆ ಎನ್ನಲಾಗ್ತಿದೆ. ಈಗ ಇದಕ್ಕೆ ಸಿಎಂ siddaramaiah ಅವರು ಯಾವ ರೀತಿ ಪ್ರತಿಕ್ರಿಯೆ ನೀಡ್ತಾರೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.